ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳು ಕಬ್ಬು ಬೆಳೆಗಾರರ ಮತ್ತು ಎಲ್ಲಾ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಜಂಟಿ ಸಭೆಯನ್ನು ಕರೆದಿದ್ದರು ಜಿಲ್ಲಾಧಿಕಾರಿಗಳಿಗೆ ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನು ಮತ್ತು ನಿಗದಿತ ಬೆಂಬಲ ಬೆಲೆ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದಿವಿ ಎಂದು ಕಬ್ಬು ಬೆಳೆಗಾರರ ಜಿಲ್ಲಾಧ್ಯಕ್ಷರಾದ ರಮೇಶ ಹೂಗಾರ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು ಈ ಸಂದರ್ಭದಲ್ಲಿ ಧರ್ಮರಾಜ ಬಿ ಸಾಹು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳು ಜಗದೀಶ ಪಾಟೀಲ್ ರಾಜಪುರ ಉಪಸ್ಥಿತರಿದ್ದರು ಮಾನ್ಯ ಜಿಲ್ಲಾಧಿಕಾರಿಗಳು ರೈತರು ಮತ್ತು ಕಾರ್ಖಾನೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತದ ಸಹಯೋಗದಲ್ಲಿ ಅಧಿಕಾರಿಗಳನ್ನು ಕರೆಸಿ ಕಬ್ಬಿನ ಒಂದು ಆಗು ಬಗ್ಗೆ ರೈತರ ಅನುಕೂಲಗಳ ಬಗ್ಗೆ ಚರ್ಚಿಸಿದರು ಆದ್ರೆ ನಾವೊಂದು ಹೇಳಕ್ಕೆ ಬಹಳ ಇಷ್ಟಪಡ್ತೀವಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಯಾವುದೇ ನಿರ್ಣಯಗಳು ತೆಗೆದುಕೊಂಡ್ರು ಯಾವುದೇ ತನದ ಒಂದು ಯೋಜನೆಗಳು ಜಾರಿಗೆ ತಂದರೂ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ನಾಳುವ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು ರೈತರ ಪರವಾಗಿ ಆಡಳಿತ ಮಾಡುವ ಅಧಿಕಾರಿಗಳು ಮತ್ತು ಸರ್ಕಾರ ಮುಂದೆ ಬರಬೇಕು ಅಲ್ಲಿವರೆಗೆ ರೈತ ಉದ್ಧಾರ ಆಗಲ್ಲ ಯಾಕಪ್ಪ ಅಂದ್ರೆ ನಾವು ಯಾವುದೇ ಸರ್ಕಾರ ಒಂದು ರೂಪರಚನೆಗಳು ಹೊಡೆದ್ರೆ ಅದರ ಚಾಪಿ ಕೆಳಗಡೆ ಕಾರ್ಖಾನೆಯವರು ಉಳಿತ ರಂಗೋಲಿ ಆಗ್ತಾ ಇದ್ದಾರೆ ಅಂದರೆ ನಾನು ಹೇಳ್ತಾರ ಉದ್ದೇಶ ಕಾರ್ಖಾನೆಯವರು ಒಂದು ಹಣ ಬಲ ಮತ್ತು ಅಧಿಕಾರದ ಬಲದಿಂದ ಇವತ್ತು ರೈತರನ್ನು ಕಡೆಗಡಿಸ್ತಾ ಇದ್ದಾರೆ ಇವತ್ತು ಇಳುವರಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ ಕಬ್ಬು ಸಾಗಾಣಿಕೆ ಮಾಡಿ ಹದಿನೈದು ದಿನ ಕಳೆದವರು ದುಡ್ಡು ಕೊಡೋಂಗಿಲ್ಲ ಹಲವಾರು ತೊಂದರೆಗಳಿಂದ ರೈತ ಸಹಿತ ಇದ್ದಾನೆ ಆದ ಕಾರಣಕ್ಕಾಗಿ ನಮ್ಮ ನಾಳುವ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ಎಫ್ ಆರ್ ಪಿ ಬದಲಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು ಎಚ್ ಎನ್ ಟಿ ಕಟವು ಮತ್ತು ಸಾಗಾಣಿಕೆಯಲ್ಲಿ ರೈತನಿಗೆ ಮೋಸ ಆಗ್ತಾ ಇದೆ ಇವತ್ತು ರೈತನಿಗೆ ಬೆಲೆ ನಿಗದಿ ಮಾಡುವಲ್ಲಿ ಮೋಸ ಆಗ್ತಾ ಇದೆ ದಯವಿಟ್ಟು ಸರ್ಕಾರ ಮುಂದೆ ಬಂದು ಹೆಚ್ಚುವರಿ ಬೆಲೆ ನಿಗದಿಪಡಿಸಲು ಮುಂದೆ ಬರಬೇಕು ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ನಾಳುವ ಸಿದ್ದರಾಮಯ್ಯ ಸರ್ಕಾರ ಕಬ್ಬು ಬೆಳೆಗಾರರ ಬಗ್ಗೆ ಕಾಳಜಿನೇ ತಗುತಾ ಇಲ್ಲ ಹಿಂದೆ ಎಫ್ ಆರ್ ಪಿಗೆ ಬಿಟ್ಟು ಹೆಚ್ಚುವರಿ ಬೆಲೆ ನಿಗದಿಪಡಿಸಿದ್ರು ಆದರೆ ಈ ಸರ್ಕಾರ ಬಂದ ಹೊತ್ತಿಗೆ ಕನಿಷ್ಠ ಪಕ್ಷವಾದರೂ ಕಬ್ಬು ಬೆಳೆಗಾರಿಗೆ ಪ್ರೋತ್ಸಾಹನ ನೀಡಬೇಕು ಕೇಂದ್ರ ಸರ್ಕಾರಕ್ಕೆ ಎಫ್ ಆರ್ ಪಿ ಕಡಿಮೆ ಆಗ್ತಾ ಇದೆ ಬೆಲೆ ದಯವಿಟ್ಟು ರೈತರ ಸರವಾಗಿ ಮುಂದೆ ಬರಬೇಕು ಅಂತಕ್ಕಂಥ ವಿಚಾರ ಪ್ರಸ್ತಾಪಿಸಿದ್ರು ಕೂಡ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಕಬ್ಬು ಬೆಳೆಗಾರರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಇವತ್ತು ಅತಿವೃಷ್ಟಿಯಿಂದ ನೂರಾರು ರೈತರು ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ ಹತ್ತಿ ಬೆಳೆ ಸರ್ವನಾಶ ಆಗಿ ಹೋಗಿದೆ ತೊಗರಿ ಬೆಳೆ ಸರ್ವನಾಶ ಆಗಿದೆ ಇವತ್ತು ಉದ್ದು ಹೆಸರು ಹಲವಾರು ಬೆಳೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ ಬಂಧುಗಳೇ ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ರೈತರ ಬಗ್ಗೆ ಕಾಳಜಿ ವಹಿಸಿ ರೈತರ ಪರವಾಗಿ ಸರ್ಕಾರ ಇದ್ದಿದ್ರೆ ರೈತರ ಪರವಾಗಿ ಸರ್ಕಾರ ಜೀವಂತವಾಗಿದ್ರ ತಾವು ದಯವಿಟ್ಟು ಎಚ್ಚೆತ್ತುಕೊಂಡು ಈ ಒಂದು ಅತಿವೃಷ್ಟಿಯಿಂದ ಹಾಳಾದ ಬೆಳೆಗೆ ಪರಿಹಾರ ಒದಗಿಸಬೇಕು ಕಬ್ಬಿಗೆ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು ಅಂತಾನು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಧನ್ಯವಾದಗಳು ರಮೇಶ್ ಹೂಗಾರ್ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಅಧ್ಯಕ್ಷರು ಅಲ್ಲಿ ಜಿಲ್ಲಾಧಿಕಾರಿಗಳು ರೈತರ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜಂಟಿ ಸಭೆಯನ್ನು ಕರೆದಿದ್ದರು ಈ ಸಭೆಯ ಮುಖ್ಯ ಉದ್ದೇಶ ಬೆಲೆ ನಿಗದಿ ಮಾಡಿದಾಗಿತ್ತು ಆದರೆ ಈ ಕಾರ್ಖಾನೆ ನಮ್ಮ ಬೇಡಿಕೆ ಏನಾಯಿತು ಕಾರ್ಖಾನೆ ಆಗೋಕ್ಕಿಂತ ಪೂರ್ವದಲ್ಲಿ ಬೆಲೆ ನಿಗದಿ ಮಾಡಬೇಕಂತ ಮೊದಲೇ ನಿರ್ಣಯ ಕೈಗೊಂಡರು ಅವ್ರ ಸಲುವಾಗಿ ಜಿಲ್ಲಾಧಿಕಾರಿಗಳೇನು ಮನವಿ ಮಾಡಿಕೊಂಡಿದ್ದೆವು ಅವ್ರ ಕಾರ್ಖಾನೆಯವರು ಎಫ್ ಆರ್ ಪಿ ಪ್ರಕಾರ ಬೆಲೆ ಕೊಡುತ್ತೇವೆ ಅಂತ ಹೇಳಿದ್ರು ನಾವು ಎಫ್ ಆರ್ ಪಿಯನ್ನು ಒಪ್ಪೋದಿಲ್ಲ ನಾವು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನಾಲ್ಕು ಸಾವಿರ ಐದುನೂರು ರೂಪಾಯಿಯನ್ನು ಬೇಡಿಕೆ ಇಟ್ಟಿದ್ದೇವೆ ಅದೇ ರೀತಿಯಾಗಿ ಈ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಈ ಎಫ್ ಆರ್ ಪಿ ಪ್ರಕಾರ ಹದಿನೈದು ಒಳಗಾಗಿ ಹದಿನಾಲ್ಕು ದಿನಗಳೊಳಗಾಗಿ ಬಿಲ್ಲನ್ನು ಪಾವತಿ ಮಾಡಿಲ್ಲ ಅದರ ಸಲುವಾಗಿ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕರೆಕ್ಟಾಗಿ ರೈತರ ಖಾತೆಗಳಿಗೆ ಹಣ ಸಂದಾಯ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದು ಅದು ಎಫ್ ಆರ್ ಪಿ ಪ್ರಕಾರ ಒಂದು ವೇಳೆ ಸಂದಾಯ ಮಾಡದೆ ಹೋದರೆ ಹದಿನೈದು ಪ್ರತಿಶತ ಬಡ್ಡಿ ಸಮೇತ ಕೊಡಬೇಕಂತ ಹೇಳಿದ್ರೂ ಕೂಡ ಇಲ್ಲಿವರೆಗೆ ಕೊಟ್ಟಿಲ್ಲ ಅಂತಹ ಸಕ್ಕರೆ ಕಾರ್ಖಾನೆಗಳೇ ಕ್ರಮ ಕೈಗೊಳ್ಳಬೇಕಂತ ಹೇಳಿದ್ದು ಮತ್ತು ಕೇಂದ್ರ ಸರ್ಕಾರಕ್ಕೆ ಎಫ್ ಆರ್ ಪಿ ಕಾನೂನು ತಿದ್ದುಪಡಿ ಮಾಡಬೇಕಂತ ಹೇಳ್ಕೊಂಡು ಒಂದು ಜಿಲ್ಲಾ ಒಂದು ಪತ್ರ ಬರೀಬೇಕು ಅದೇ ರೀತಿಯಾಗಿ ಈ ಕಲಬುರಗಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲೊಂದು ಕಬ್ಬು ಮಿತ್ರ ಒಂದು ಆ್ಯಪ್ ರೆಡಿ ಮಾಡಿದ್ರು ಕಲುಬು ಉದ್ಘಾಟನೆ ಆಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಕೂಡ ಇಲ್ಲಿಗೆ ಜಾರಿಗೆ ಆಗಿಲ್ಲ ಯಾಕಂದ್ರೆ ಸಾಫ್ಟ್ವೇರ್ ರೆಡಿ ಆಗಿಲ್ಲ ಅದು ಇದು ಕುಂಟು ನಮಗೆ ಹೇಳ್ತಾ ಇದ್ದಾರೆ ಅದು ಕೂಡ ಅದರಲ್ಲಿ ಮುಖ್ಯವಾಗಿ ದ್ವಿಪಕ್ಷೀಯ ಒಪ್ಪ ಒಪ್ಪಂದ ಪತ್ರದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಖಾನೆಯವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಮಾರ್ಗಸೂಚಿ ಕೊಟ್ಟಿದ್ದಾರೆ ಅಕ್ಟೋಬರ್ ಹತ್ತೊತ್ತು ತಾರೀಕಿನವರೆಗಾಗಿ ಎಲ್ಲ ಕಾರ್ಖಾನೆಯವರು ಒಂದು ಆ್ಯಪ್ ರೆಡಿ ಮಾಡಬೇಕು ಮತ್ತು ದ್ವಿಪಕ್ಷೀಯ ಒಪ್ಪಂದ ಪತ್ರ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಮಾಡಬೇಕು ಅಂತಕೊಂಡು ಆರ್ಡರ್ ಮಾಡಿದ್ದಾರೆ ನಾವು ಏನು ಮಾಡ್ತಾರೋ ತಿಳ್ಕೊಂಡು ಕಾಯ್ಬೇಕು ಕಾಯ್ತಾ ಇದ್ದೇವೆ ಈ ಬರುವ ಮುಂಬರುವ ದಿನ ಹತ್ತೊಂದನೇ ದಿನಗಳಲ್ಲಿ ಕಾರ್ಖಾನೆ ಪ್ರಾರಂಭವಾಗ ಪೂರ್ವದಲ್ಲಿ ಬೆಲೆ ನಿಗದಿ ಮಾಡಿದ್ರೆ ಕೂಡ ನಾವು ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಇಲ್ಲಾಂದರೆ ಎಲ್ಲ ಕಾರ್ಖಾನೆ ಮುಂದೆ ಹೋಗಿ ನಾವು ಹೋರಾಟ ಮಾಡ್ತೇವೆ ಮೊದಲು ಬೆಲೆ ನಿಗದಿ ಮಾಡಿ ನಮಗೆ ಸರಿ ಅನಿಸದ ಕಾರ್ಖಾನೆಗೆ ನಾವನ್ನು ಕಬ್ಬು ಸರಬರಾಜು ಮಾಡ್ತೇವೆ ತಿಳ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದು ನಾವು ರೈತ ಸಂಘದ ಕೂಡ ತಮಗೂ ಕೂಡ ಆಗ್ರಹ ಮಾಡ್ತಾ ಇದ್ದೇವೆ ನಾವು ನಾಲ್ಕು ಸಾವಿರ ಐದುನೂರು ರೂಪಾಯಿ ಬೇಡಿಕೆ ಕೆಟ್ಟಿದ್ದೆ ಅವರು ಎಫ್ ಆರ್ ಪಿ ಪ್ರಕಾರ ಹೇಳಿದ್ರೆ ನಾವು ಎಫ್ ಆರ್ ಪಿ ಬೆಲೆನ ಒಪ್ಪೋದಿಲ್ಲ ನಾವು ನಾಲ್ಕು ಪ್ರತಿ ಟನ್ಗೆ ನಾಲ್ಕು ಬೇಡಿಕೆ ಇಟ್ಟಿದ್ದೇವೆ ಜಿಲ್ಲಾಧಿಕಾರಿಗಳು ಮುಂದಿನ ಬರುವ ಮತ್ತೆ ಮೀಟಿಂಗ್ ಮಾಡಿ ಬೆಲೆ ನಿಗದಿ ಮಾಡಿನೇ ಕೂಡ ಕಾರ್ಖಾನೆ ಮಾಡಿಸ್ತೀವಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಅಂತ ಹೇಳಿದಾರೆ ಅದೇ ಪ್ರಕಾರ ಮುಂದಿನ ದಿನಗಳಲ್ಲಿ ಬೆಲೆ ನಿಗದಿ ಮಾಡ್ಲಿ ಆಮೇಲೆ ಕಾರ್ಖಾನೆ ಪ್ರಾರಂಭ ಮಾಡಬೇಕಂತ ತಿಳ್ಕೊಂಡು ನಾವು ಅವರಿಗೆ ಆಗ್ರಹ ಮಾಡಿದ್ದೇವೆ ಧರ್ಮರಾಜ್ ಬಿ ಸಾವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯ ಕಂಬ ಜಿಲ್ಲಾಧಿಕಾರಿಗಳು ರೈತರಿಗೆ ಮತ್ತೆ ಕಾರ್ಖಾನೆಗೆ ಸಭೆ ಆಯ್ತು ಏನಿದ್ನು ಈಗ ಎಂಟತ್ತು ವರ್ಷದಿಂದ ಹೆಂಗಿತ್ತಪ್ಪ ಅಂದ್ರೆ ಪೈಲ ಹೋಯ್ತರು ದುಡ್ಡು ಆಮೇಲೆ ಕೊಡ್ತರು ಆಮೇಲೆ ಅವ್ರಿಗೆ ಏನು ಕೊಡ್ತರು ಗೊತ್ತಾಗ್ತಿಲ್ಲ ನಮಗೆ ಈ ಸಿಸ್ಟ್ ಹಾಂ ಅದಕ್ಕೆ ನಾ ಇವತ್ತೇ ಅಂದ್ರೆ ಅವ್ರಿಗೆ ಎಫ್ ಆರ್ ಪಿ ಅಂತೂ ನಾವು ಯಾರೂ ರೈತರು ಒಪ್ಪಲ್ ಆಗಿದ್ದವು ಎಫ್ ಆರ್ ಪಿ ರೇಟ್ ಕಮ್ಮದ ಬಿಲ್ಕುಲ್ ಅವ್ರು ಏನಾಯ್ತಾರೆ ನಾವು ಎಫ್ ಆರ್ ಪಿಗತ್ತೂ ಹೆಚ್ಚು ಕೊಡ್ತೀವಿ ಅಂದ್ರೆ ಅವೆಲ್ಲ ಸುಳವ ಅದಕ್ಕೆ ನಾವು ಎಫ್ ಆರ್ ಪಿ ನೋಪಲ್ಲ ಕೇಂದ್ರ ಸರ್ಕಾರ ಆರ್ ಒಪ್ಪಲ್ಲ ಈ ನಮ್ಮ ರಾಜ್ಯ ಸರ್ಕಾರ ಏನದ ಎಸ್ ಐ ಪಿ ಬಂದ್ ಮಾಡಿದೆ ಎಸ್ ಐ ಪಿ ಚಾಲೂ ಮಾಡಬೇಕು ಕನಿಷ್ಠ ಒಂದು ಟನ್ನಿಗೆ ನಮಗೆ ನಾಲ್ಕರಿಂದ ಐನೂರು ರೂಪಾಯಿ ಸಹಾಯಧನ ಕೊಡಬೇಕು ಆಯಿತು ಈಗ ಆಲ್ರೆಡಿ ನಾವು ಎಂದ ಕಟಿಂಗ್ ಚಾಲು ಆಗ್ತದೆ ಅದು ನಮ್ಮ ರೇಟ್ ಹೇಳಿಕಿಸಿ ಕಾರ್ಖಾನೆ ತಯಾರು ಮಾಡಬೇಕು ನಮ್ಗೆ ದುಡ್ಡು ಹೋಗ್ಬೇಕು ಹದಿನಿಂದ ದುಡ್ಡು ಪೇಮೆಂಟ್ ಮಾಡಬೇಕಂತ ನಮ್ಮ ಅಭಿಪ್ರಾಯ ಮತ್ತು ಈಗ ನಂಬಲ್ಲಿ ಈ ಗುಲ್ಬರ್ಗ ಬಿದರ್ ರೈಸೂರು ಇವೆಲ್ಲ ರೀ ಹೆಸರು ಪೂರ ಹೋಗ್ಯದ ಉದ್ದು ಪೂರ ಹೋಗ್ಯದ ತೊಗರಿ ಅಂತೂ ನಾನು ಎನ್ಸಿಬಿಟ್ಟು ಬಟ್ಟಿಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ತೊಗರಿ ಹೋದ್ರಿ ಇದಕ್ಕನ್ನೇ ಏನೂ ಪರಿಹಾರನೂ ಬಂದಿಲ್ಲ ನಾವು ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿದ್ದೀವಿ ಇವತ್ತು ಜಿಲ್ಲಾ ಅದೇ ಚರ್ಚೆ ಆಯ್ತು ಇವತ್ತು ಎಲ್ಲ ಪೂರಾ ನಮ್ಮಲ್ಲಿ ಬೆಳಿನ ಪೂರ ಸರ್ಮಾನ ಸಿಗದೆ ಅದಕ್ಕೆ ಏನೇ ಆಲತ್ನಾಗ ಇನ್ಸೂರೆನ್ಸ್ ಕೂಡ ಬರಬೇಕು ಮತ್ತೇನು ಏನು ಪರಿಹಾರನ ಏನು ಸರ್ಕಾರ ಪರಿಹಾರಧಾನ ಅದನ್ನು ಕೂಡಲೇ ಬರ್ತಂತ ಜಿಲ್ಲಾಕ್ಕಾದ್ರೆ ಅದು ಶೀತದಲ್ಲಿ ಬರ್ಬೇಕಂತ ನನ್ನ ಮನವಿ ಜಗದೀಶ್ ಪಾಟೀಲ್ ರಾಜಪುರ ಅಂತಳಿ ಕಲಬುರಗಿ ಕಬ್ಬರ ಜಿಲ್ಲಾಧ್ಯಕ್ಷ